ಆತ್ಮೀಯ ವೀಕ್ಷಕರೆಲ್ಲರಿಗೂ ನಮಸ್ಕಾರ. ನಾನು ಸುಬ್ರಹ್ಮಣಿ. ಏನು ಧರ್ಮಸ್ಥಳದಲ್ಲಿ ನಿಮಗೆಲ್ಲ ಗೊತ್ತಿದ್ದಂಗೆ ಎಸ್ ಐ ಟಿ ರಚನೆಯಾಗಿ ತನಿಖೆ ಮಾಡ್ತಾ ಇದೆ. ಸೊ ಇದರ ಒಂದು ಬೆನ್ನೆಲುಬಾಗೆ ಏನು ಎಸ್ ಐ ಟಿ ಬುರುಡೆ ವ್ಯಕ್ತಿ ಚಿನ್ನಯ್ಯನನ್ನು ಇನ್ವೆಸ್ಟಿಗೇಷನ್ ಮಾಡಿ ತನಿಖೆಯನ್ನು ಮಾಡಿ ಇವಾಗ ಶಿವಮೊಗ್ಗ ಜೈಲಿಗೆ ಕಳಿಸಿದೆ. ಏಕೆಂದರೆ ಚಿನ್ನಯ್ಯ ಒಬ್ಬ ಸಾಕ್ಷಿದಾರನೂ ಹೌದು, ಒಂದು ಒಬ್ಬ ಅಪರಾಧಿನೂ ಹೌದು. ಏಕೆಂದರೆ ಸತ್ತಿರೋ ಒಂದು ಶವವನ್ನು ಹೂತಾಕಿದ ಮೇಲೆ ಅದನ್ನು ಆಚೆ ಕಡೆ ತಗೊಬರೋದು ಒಂದು ಕಾನೂನಿನ ಪ್ರಕಾರ ಅಪರಾಧ. ಸೊ ಅಂಥ ಕೆಲಸ ಮಾಡಿದ್ರಲ್ಲ, ಅದಕ್ಕೋಸ್ಕರ ಮಾತ್ರ ಇವನನ್ನು ಬಂಧನಕ್ಕೆ ಒಳಪಡಿಸಿದ್ದಾರೆ. ಸೊ ಇನ್ವೆಸ್ಟಿಗೇಷನ್ ಮಾಡಿ ತನಿಖೆ ಮಾಡಿ ಶಿವಮೊಗ್ಗ ಜೈಲಿಗೆ ಶಿವಮೊಗ್ಗ ಜೈಲಿಗೆ ಕಳಿಸಿದ್ದಾರೆ. ಸೊ ಏನಾಗತ್ತಂದರೆ ಇಲ್ಲಿ ಏನು ಬುರುಡೆ ವ್ಯಕ್ತಿ ಬುರುಡೆಯನ್ನು ತಗೊಬಂದು ಪೊಲೀಸ್ ಸ್ಟೇಷನ್ಗೆ ಸಾಕ್ಷಿಯಾಗಿ ಏನು ಕೊಟ್ಟ, ಧರ್ಮಸ್ಥಳದಲ್ಲಿ ನೂರಾರು ಅನಾಮಿಕ ಶವಗಳನ್ನು ನಾನು ಹೂತಿದ್ದೇನೆ, ಅದನ್ನು ನಾನು ತೆಗೆದುಕೊಡುತ್ತೇನೆ ಅಂತ ಏನು ಬಂದ ಮುಂದಕ್ಕೆ ಭೀಮಾ ಲಾಸ್ಟಿಗೆ ಏನಾಯ್ತಂದರೆ ಎಸ್ ಐ ಟಿ ರಚನೆ ಮಾಡಿ ಅವನು ಹೇಳಿದ ಕಡೆ ಎಲ್ಲ ಗುಣಿಗಳನ್ನು ಅಗೆಯೋ ಕೆಲಸ ಮಾಡಿತು. ಸೊ ನಾವು ಅಂದುಕೊಂಡಿದ್ದಂಗೆ ಅಲ್ಲಿ ಸಿಗಲಿಲ್ಲ, ಒಂದು ಎರಡು ಕಡೆ ಮಾತ್ರ ಸಿಕ್ಕಿದೆ ಅಫಿಷಿಯಲ್ ಆಗಿ. ಸೊ ಎಸ್ ಐ ಟಿ ಅವರು ಅನೌನ್ಸ್ಮೆಂಟ್ ಮಾಡಿಲ್ಲ. ಸೊ ಪರಮೇಶ್ವರ್ ಅವರು ಅನ ಹೇಳಿದ್ದಾರೆ, ಒಂದು ಇದರಲ್ಲಿ ಹೇಳಿದ್ದಾರೆ. ಸೊ ಏನಾಗುತ್ತಂದರೆ ಇಲ್ಲಿ ಮತ್ತೆ ಎಸ್ ಐ ಟಿ ಭೀಮನನ್ನು ತನಿಖೆ ಮಾಡಿದಾಗ ಸೊ ಬುರುಡೆ ಎಲ್ಲಿಂದ ಬಂತು, ಬುರುಡೆಯನ್ನು ತಗೊಂಬಂದು ಕೊಟ್ಟಿದ್ದು ಯಾರು, ನೀನು ಎಲ್ಲಿಂದ ತಗೊಬಂದೆ ಬುರುಡೆ ಅಂತ ಪ್ರಶ್ನೆ ಕೇಳಿದಾಗ ಎಸ್ ಐ ಟಿ ಕೆಲವೊಂದು ಪ್ರಶ್ನೆ ಕೇಳಿದಾಗ ಸೊ ಆವಾಗ ಚಿನ್ನಯ್ಯ ಬಾಯ್ ಬಿಡ್ತಾನೆ. ಏನಂದರೆ ನನಗೆ ಬುರುಡೆಯನ್ನು ಕೊಟ್ಟಿದ್ದು ವಿಠಲ್ ಗೌಡ್ರು. ವಿಠಲ್ ಗೌಡ್ರು ಯಾರು ಅಂದರೆ ಸೌಜನ್ಯವರ ಸ್ವಂತ ಮಾವ. ಸೊ ವಿಠಲ ಗೌಡ್ರ ಹೆಸರನ್ನು ಹೇಳ್ತಾನೆ. ಎಲ್ಲಿಂದ ತಗೊಬಂದಿದೀಯಾ ಅಂತ ಕೇಳಿದಾಗ ಸೊ ಏನಾಗತ್ತಂದರೆ ಇಲ್ಲಿ ವಿಠಲ್ ಗೌಡ ಅವ್ರ ಹೆಸರು ಯಾವತ್ತು ಯಾವಾಗ ಭೀಮಾ ಹೇಳ್ತಾನೆ, ತಕ್ಷಣ ಎಸ್ ಐ ಟಿ ಅವರು ವಿಠಲ್ ಗೌಡ್ರನ್ನು ವಿಚಾರಣೆ ಮಾಡಿ ಕೇಳಿದಾಗ ಅವರು ಹೇಳೋದೇನೆಂದರೆ, ಸೊ ನಾನು ಬುರುಡೆಯನ್ನು ತಗೊಬಂದಿದ್ದು ಸ್ಥಳ ಬಂದು ಬಂಗ್ಲೆಗುಡ್ಡೆ, ಸೊ ಅಲ್ಲಿಂದ ನಾನು ತಗೊಬಂದಿದ್ದೇನೆ ಅಂತ ಹೇಳ್ತಾನೆ. ಯಾಕೆ ಅಂತ ವಿಚಾರಣೆ ಮಾಡಿದಾಗ, ಏನು ನನ್ನ ಅಕ್ಕನ ಮಗಳಿಗೆ ಏನು ಅನ್ಯಾಯವಾಗಿದೆ, ಸೌಜನ್ಯಗೆ ಏನು ಕೊಲೆ ಮಾಡಿದ್ದಾರೆ, ಸೊ ಈ ಒಂದು ಸಾಕ್ಷಿದಾರರನ್ನು ನಾನು ಪತ್ತೆ ಹಚ್ಚೋದಕ್ಕೋಸ್ಕರ ಸೊ ಭೀಮನಿಗೆ ಭೀಮನೇ ಹೋಗ್ಬಿಟ್ಟು ನೇರವಾಗಿ ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಟ್ಟರೆ ಸೊ ಅದು ಅಷ್ಟು ಪ್ರಾಮುಖ್ಯತೆ ಪಡ್ಕೊಳ್ಳೋದಿಲ್ಲ. ಬುರುಡೆ ತಗೊಂಡೋಗಿ ಕೊಟ್ಟರೆ ಒಂದು ಸೌಜನ್ಯ ಕೇಸ್ಗೆ ಒಂದು ಬಲಿಷ್ಠವಾದ ಪ್ರಬಲವಾಗಿ ಬರ್ತದೆ ಅಂತ ನಾನು ಹೇಳಿದ್ದೆ. ಸೊ ಅದರಿಂದ ನಾನು ಕೊಟ್ಟಿದ್ದೆ ಅಂತ ಹೇಳ್ತಾನೆ.
ಅವನೇ ಹೋಗ್ಬಿಟ್ಟು ನಾರ್ಮಲಾಗಿ ಕೊಟ್ಟಾಗ ಕಂಪ್ಲೇಂಟ್ ತಗೊಳ್ಳೋದಿಲ್ಲ, ತನಿಖೆ ಮಾಡೋದಿಲ್ಲ ಅಂತ. ಸೊ ಈ ಬುರುಡೆ ತಗೊಬಂದು ಅವ್ರು ಕೊಟ್ಟರೆ ಒಂದು ತನಿಖೆ ಆ ಮಗುಗೆ ನ್ಯಾಯ ಸಿಗತ್ತೆ ಅನ್ನೋ ಉದ್ದೇಶದಿಂದ ನಾನು ತಗೊಂಬಂದಿದ್ದೇನೆ ಅಂತ ಹೇಳ್ತಾನೆ. ಬಟ್ ಅದು ಕಾನೂನಿನ ಪ್ರಕಾರ ಅಪರಾಧ. ಸೊ ಏನಾಗಿ ಮಾಡುತ್ತಂದರೆ, ವಿಠಲ್ ಗೌಡರನ್ನು ಕರ್ಕೊಂಡು ಆ ಏನು ಆ ಏನೋ ಒಂದು ಬಂಗ್ಲಾ ಗುಡ್ಡೆಗೆ ಒಂದು ಸ್ಥಳ, ಆ ಸ್ಥಳವನ್ನು ಪರಿಶೀಲನೆ ಮಾಡಿದಾಗ ಏನಾಗತ್ತಂದರೆ, ಏನು ಹನ್ನೆರಡು ದಿನದಿಂದ ಎಸ್ ಐ ಟಿ ಏನು ಸಿಬ್ಬಂದಿಯನ್ನು ನೇಮಕ ಮಾಡಿ ಆ ಜೆ ಸಿ ಬಿಯಿಂದ ಕೂಲಿ ಕಾರ್ಮಿಕರಿಂದ ಏನು ಭೀಮಾ ಇಲ್ಲಂಥ ಹದಿಮೂರು ಕಡೆ ಪರಿಶೀಲನೆ ಮಾಡಿದರೂ ಸಿಗದ ಒಂದು ಪಂಜ ಅಸ್ಥಿ ಪಂಜರಗಳು ಆ ಬಂಗ್ಲೆ ಗುಡ್ಡೆಯಲ್ಲಿ ಸಿಗ್ತದೆ. ಸೊ ಎಸ್ ಐ ಟಿ ಅವ್ರಿಗೆ ಎರಡು ನಿಮಿಷಕ್ಕೆ ನಂಬೋದಕ್ಕೆ ಆಗೋದಿಲ್ಲ, ಅವ್ರಿಗೆ ಒಂದು ಶಾಕ್ ಆಗುತ್ತೆ. ಯಾಕಂದರೆ ಭೀಮಾ ಏನು ಹೇಳಿದ ಬಂಗ್ಲೆ ಗುಡ್ಡೆಯಲ್ಲಿ ಕೂಡ ಸಿಗತ್ತೆ ಅಂತ, ಸೊ ಅವಾಗ ಸಿಗ್ಲಿಲ್ಲ ಅಲ್ಲಿ. ಮೀನ್ಸ್ ಅವ್ನು ಹೇಳಿದ ಕಡೆ ಸಿಗ್ಲಿಲ್ಲ ಅಂದರೆ ಅವ್ನು ತಪ್ಪಾಗಿ ಏನಾದರೂ ಹೇಳಿರ್ಬೋದು ಅಲ್ಲಿ. ಇವ್ರಿಗೆ ಒಂದ್ಸಲ ಶಾಕ್ ಆಗ್ತದೆ, ಎಸ್ ಐ ಟಿ ಅಧಿಕಾರಿಗಳಿಗೆ ಶಾಕ್ ಆಗ್ಬಿಡ್ತದೆ. ಸೊ ಅಫಿಷಿಯಲ್ ಆಗಿ ಏನಂದ್ರೆ ನೋಡಿ, ನಾಲ್ಕಕ್ಕಿಂತ ಹೆಚ್ಚು ಅಸ್ಥಿ ಪಂಜರಗಳು ಸಿಕ್ಕಿದೆ ಬಂಗ್ಲಾ ಗುಡ್ಡೆಯಲ್ಲಿ ಅಂತ ಒಂದು ಮಾಹಿತಿ ಇದೆ. ನೋಡಿ, ಏನು ಆವಾಗ ಎಷ್ಟು ಬಲಿಷ್ಠವಾಗಿ ಎಸ್ ಐ ಟಿ ಏನು ಕರ್ಕೊಂಡೋಗ್ಬಿಟ್ಟು ಅವರೆಲ್ಲ ಇದ್ದು ಆ ಗುಡಿಯನ್ನು ಅಗೆಯೋ ಕೆಲಸ ಮಾಡ್ತಾರಲ್ಲ, ಅವಾಗ ಒಂದು ಕೂಡ ಸಿಗೋದಿಲ್ಲ. ಮೀನ್ಸ್ ಇಲ್ಲಿ ಏನಂದರೆ, ಭೀಮನಿಗೇನಾದರೂ ಅಲಿಯ ಚಿನ್ನಯ್ಯನಿಗೇನಾದರೂ ಯಾರಾದರೂ ಬೆ ಬೆದರಿಕೆ ಮಾಡಿದಾರಾ, ಬೆದರಿಕೆಯನ್ನು ಹಾಕಿದಾರಾ, ಥ್ರೆಟ್ಸ್ ಕಾಲ್ಸ್ ಬಂದಿದೆಯಾ, ಸೊ ಅದರಿಂದ ಏನಾದರೂ ಒಂದು ದಾರಿ ಕೆಲಸ ಮಾಡಿದಾರಾ ಎಂಬುದರ ಬಗ್ಗೆ ಇನ್ನು ಭಾಳ ಸುದೀರ್ಘವಾಗಿ ಎಸ್ ಐ ಟಿ ಅವರು ತನಿಖೆ ಮಾಡ್ತಾರೆ. ಇದು ಇಷ್ಟಿಗೆ ನಿಲ್ಲೋದಿಲ್ಲ. ಹಂಡ್ರೆಡ್ ಪರ್ಸೆಂಟು ಇಲ್ಲಿ ಯಾರು ಅಪರಾಧಿಗಳು ನಿರಪರಾಧಿಗಳು ಅಂತ ಗೊತ್ತಾಗಿ ಗೊತ್ತಾಗತ್ತೆ. ಅಷ್ಟು ಬಲಿಷ್ಠವಾಗಿ ಎಸ್ ಐ ಟಿ ತಮ್ಮ ಕಾರ್ಯಗಳನ್ನು ಮಾಡ್ತಾ ಇದೆ. ಯಾವುದೇ ರೀತಿ ಬೇರೆಯವರಿಗೆ ಮಾಹಿತಿಯನ್ನು ನೀಡಿದಿರ ಗುಪ್ತವಾಗಿ ಮಾಡ್ತಾ ಇದೆ. ಟೆಕ್ನಾಲಜಿ ಬಂತು, ಎಲ್ಲ ಬಂತು, ಬಟ್ ಒಂದು ಶವ ಸಿಗಲಿಲ್ಲ. ತಕ್ಷಣ ವಿಠಲ್ ಗೌಡ್ರವರು ಕರ್ಕೊಂಡೋಗ್ಬಿಟ್ಟು ಸ್ಥಳವನ್ನು ಪರಿಶೀಲನೆ ಮಾಡಿದಾಗ ಅಲ್ಲೇನು ಬಂಗ್ಲಾ ಗುಡ್ಡೆಯಲ್ಲಿ ನಾಲ್ಕಕ್ಕಿಂತ ಎಷ್ಟು ಹೆಚ್ಚು ಅಸ್ಥಿ ಪಂಜರಗಳು ಸಿಗೋದು ಒಂದು ಆಶ್ಚರ್ಯವಾಗಿತ್ತು. ಯಾಕಂದರೆ ಭೀಮಾ ಎಷ್ಟು ಕಾನ್ಫಿಡೆಂಟ್ ಆಗಿ ನಾನು ಇಷ್ಟು ಊತಾಕಿದ್ದೇನೆ ಅಂತ ಕರ್ಕೊಂಡೋಗ್ಬಿಟ್ಟು ತೋರಿಸ್ದಾಗ ಸಿಗಲಿಲ್ಲ, ಬಟ್ ಇಲ್ಲಿ ಸಿಗ್ತಾ ಇದೆ. ಇದು ಒಂದು ಕುತೂಹಲಕರವಾದಂಥ ಒಂದು ಸಂಗತಿ. ಇದು ಜನರಿಗೆ ಮತ್ತೆ ಒಂದು ತಲೆನೋವು ಇವಾಗ ಏನಾಗ್ತಾ ಇದೆ ಅಂತ.
ಸೊ ಇನ್ನೂ ಸಿಗ್ಬೋದು ಮೇ ಬಿ. ತನಿಖೆಯನ್ನು ಮಾಡ್ತಾ ಇದ್ದಾರೆ. ಏಕೆಂದರೆ ಜಸ್ಟ್ ಅವರು ಸ್ಥಳ ಪರಿಶೀಲನೆ ಮಾಡೋಕ್ಕೆ ಮಾತ್ರ ಹೋಗಿದ್ದಲ್ಲ ಎಸ್ ಐ ಟಿ ಅಷ್ಟೇ. ಅಲ್ಲಿ ಏನು ಬುರುಡೆ ಎಲ್ಲಿಂದ ತೆಗೆಕೊಂಡು ಬರ್ತಾರೆ ಅಂತ ಅಲ್ಲಿ ಸ್ಥಳ ತೋರ್ಸೋಕ್ಕೆ ಮಾತ್ರ ಹೋಗಿದ್ರು. ಅಲ್ಲಿ ಏನು ಮಾಡ್ತಾ ಇದ್ದಾರೆ ಅಂದರೆ, ತೆಗೀತಾ ಇದ್ದಂತೆ ಅಸ್ಥಿ ಪಂಜರ ಕಾಣಿಸ್ಕೊಳ್ತದೆ ಎಸ್ ಐ ಟಿ ಅವ್ರಿಗೆ. ಸೊ ಮುಂದೆ ನೋಡ್ಬೇಕು ಏನಾಗತ್ತೆ ಹಿಂಗೆ ಅಂತ. ಸೊ ಅದನ್ನು ಕೂಡ ಯಾರೂ ಇದು ಮಾಡ್ತಾ ಇಲ್ಲ, ಬಟ್ ಅವರೇ ಗುಪ್ತವಾಗಿ ಮಾಡ್ತಾ ಇದ್ದಾರೆ. ನೋಡ್ಬೇಕು ಎಲ್ಲೋಗುತ್ತೆ ಅಂತ.